ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಸಂತ ತುಕಾರಾಮ ಅವರ ಸಂಕ್ಷಿಪ್ತ ಪರಿಚಯವನ್ನು ನೋಡೋಣ. ಇವರೊಬ್ಬ ಮಹಾರಾಷ್ಟ್ರದ ಭಕ್ತಿ ಚಳುವಳಿಕಾರ. ತುಕಾರಾಮರು ಮಹಾರಾಷ್ಟ್ರದ ಸಂತ ಪರಂಪರೆಯ ಶ್ರೇಷ್ಠ ಸಂತರು. ಇವರು ಪುಣೆಯ ಸಮೀಪದ ದೇಹು ಗ್ರಾಮದವರು. ಕಾಲ ಸಿ ಅಂದರೆ ಸಾಮಾನ್ಯ ಯುಗ 1908ರಿಂದ ಸಿ 1650ರ ಮಧ್ಯೆ ಎಂದು ಗುರುತಿಸಲಾಗಿದೆ. ಸ್ಥಳ ಮಹಾರಾಷ್ಟ್ರದ ಪುಣೆ ನಗರದ ಸಮೀಪದ ದೇಹವ. ವೃತ್ತಿ ವ್ಯಾಪಾರಿಗಳು, ಅದರಲ್ಲೂ ಧಾನ್ಯ ಮಾರಾಟಗಾರರು. ಸಂತ ತುಕಾರಾಮರ ಪತ್ನಿಯರು: ಮೊದಲನೇ ಪತ್ನಿ ರಕುಮಾಬಾಯಿ, ಎರಡನೇ ಪತ್ನಿ ಜೀಜೈಬಾಯಿ. ಇವರನ್ನ ಅವಳಿ ಅಂತ ಕೂಡ ಕರೀತಾ ಇದ್ರು. ಇನ್ನು ಮಕ್ಕಳು ಅಂದ್ರೆ ಸಂತು ಅಥವಾ ಮಹಾದೇವ, ವಿಠಲ ಮತ್ತು ನಾರಾಯಣ ಎಂಬ ಮೂವರು ಗಂಡು ಮಕ್ಕಳು. ಇವರು ತಂದೆಯಂತೆ ಮಹಾನ್ ದೈವ ಭಕ್ತರಾಗಿದ್ದರು. ಸಂತ ತುಕಾರಾಂ ತಂದೆ ತೀರಿಕೊಂಡ ನಂತರ ಬಡವರ ಸಾಲ ಮನ್ನಾ ಮಾಡಿದರು. ಸಾಲದ ದಾಖಲೆಗಳನ್ನು ನಾಶಪಡಿಸಿದ್ದರು. ತುಕಾರಾಂ ಅನೇಕ ಕೀರ್ತನೆಗಳನ್ನು ರಚಿಸಿದ್ದಾರೆ. ಅವರ ಕೀರ್ತನೆಗಳು ಪೌರಾಣಿಕವಾಗಿ ಇರಲಿಲ್ಲ. ಬದಲಿಗೆ ದಿನನಿತ್ಯದ ವಾಸ್ತವ ವಿಷಯಗಳನ್ನು ಒಳಗೊಂಡಿದ್ದವು. ಜೀವನದ ನಿಜವಾದ ಪ್ರೀತಿ ವಾತ್ಸಲ್ಯಗಳ ಬೋಧನೆಯನ್ನು ಒಳಗೊಂಡಿತ್ತು. ತುಕಾರಾಂ ಅವರು ಅಭಂಗ ಎಂಬ ವಿಶೇಷ ಪದ್ಯ ರೂಪದಲ್ಲಿ ಕೀರ್ತನೆಗಳನ್ನು ಬರೆದಿದ್ದಾರೆ. ಇವರು ಸಮಾಜ ಸೇವೆ ಮತ್ತು ಹರಿಕೀರ್ತನೆಗೆ ಮೀಸಲಾಗಿದ್ದರು. ಇವರು ಗುಂಪಿನ ಜ್ಞಾನೋದಯಕ್ಕಾಗಿ ಕೀರ್ತನೆಗಳನ್ನು ರಚಿಸಿದ್ದಾರೆ. ವಾರಕರಿ ಸಂಪ್ರದಾಯದವರಿಗೆ ವಿಶಿಷ್ಟ ಸಮಾಜ ಸೇವೆ ಮಾಡಿದ್ದಾರೆ. ಇತ್ತೀಚೆಗೆ ಪುಣೆ ಜಿಲ್ಲೆಯ ದೇವು ಎಂಬ ದೇವಾಲಯ ಪಟ್ಟಣದಲ್ಲಿ ಸಂತ ತುಕಾರಾಂ ಶಿಲಾಮಂದಿರವನ್ನು ಪ್ರಧಾನಿ ಉದ್ಘಾಟಿಸಿದರು. ಶಿಲಾಮಂದಿರವು ಕಲ್ಲಿನ ಚಪ್ಪಡಿಗೆ, ಅಂದರೆ ಶಿಲಾ ಸಮರ್ಪಿತವಾದ ದೇವಾಲಯವಾಗಿದ್ದು, ಅದರ ಮೇಲೆ ಸಂತ ತುಕಾರಾಂ 13 ದಿನಗಳ ಕಾಲ ಧ್ಯಾನ ಮಾಡಿದ್ದರು. ಶಿಲಾ ಎಂಬುದು ಪ್ರಸ್ತುತ ದೇಹು ಸಂಸ್ಥಾನ ದೇವಾಲಯದ ಆವರಣದಲ್ಲಿ ಇರುವ ಬಂಡೆಯನ್ನು ಉಲ್ಲೇಖಿಸುತ್ತದೆ ಮತ್ತು ಇದು ಶತಮಾನಗಳಿಂದ ಪಂಡರಪುರಕ್ಕೆ ವಾರ್ಷಿಕ ತೀರ್ಥಯಾತ್ರೆಯ ವಾರಿಯ ಪ್ರಾರಂಭದ ಹಂತವಾಗಿದೆ. ಅವರು 13 ದಿನಗಳ ಕಾಲ ಕುಳಿತಿದ್ದ ಬಂಡೆಯನ್ನು ಪವಿತ್ರವೆಂದು ಪರಿಗಣಿಸಲಾಗಿದೆ ಮತ್ತು ವಕಾರಿ ಪಂಥದವರಿಗೆ ಯಾತ್ರಾ ಸ್ಥಳವೂ ಕೂಡ ಆಗಿದೆ. ಸಂತ ತುಕಾರಾಂ ವಾರಕರಿ ಸಂತ ಮತ್ತು ಕವಿ. ಈ ಪಂಥವು ಮಹಾರಾಷ್ಟ್ರ ಮತ್ತು ಸಂತ ತುಕಾರಾಂನಾದ್ಯಂತ ಹರಡಿದೆ ಮತ್ತು ಅವರ ಕೃತಿಗಳು ಅದರಲ್ಲಿ ಕೇಂದ್ರವಾಗಿವೆ. ಕೀರ್ತನೆಗಳು ಎಂದು ಕರೆಯಲ್ಪಡುವ ಆಧ್ಯಾತ್ಮಿಕ ಹಾಡುಗಳ ಮೂಲಕ ಅಭಂಗ ಭಕ್ತಿ ಕಾವ್ಯ ಮತ್ತು ಸಮುದಾಯ ಆಧಾರಿತ ಆರಾಧನೆಗೆ ಅವರು ಪ್ರಸಿದ್ಧರಾಗಿದ್ದರು.
ಅಲ್ಲದೆ ಜಾನಪದ ಕಥೆಗಳನ್ನು ಆಧ್ಯಾತ್ಮಿಕ ವಿಷಯಗಳೊಂದಿಗೆ ಬೆಸೆಯುವ ಅಭಂಗ ಕಾವ್ಯ ಎಂಬ ಮರಾಠಿ ಸಾಹಿತ್ಯ ಪ್ರಕಾರವನ್ನು ರಚಿಸಿದ್ದಾರೆ. ತುಕಾರಾಂ ತನ್ನ ಅಭಂಗ ಕೃತಿಯಲ್ಲಿ ತನ್ನ ಆಧ್ಯಾತ್ಮಿಕ ಬೆಳವಣಿಗೆಯ ಮೇಲೆ ಪ್ರಮುಖ ಪ್ರಭಾವ ಬೀರಿದ ಇನ್ನೂ 4 ಜನರನ್ನು ಉಲ್ಲೇಖಿಸುತ್ತಾರೆ. ಇಂದಿನ ಭಕ್ತಿ ಸಂತರು ನಾಮದೇವ್, ಜ್ಞಾನೇಶ್ವರ್, ಕಬೀರ್ ಮತ್ತು ಏಕನಾಥ್. ತುಕಾರಾಂ ಅವರ ಬೋಧನೆಗಳನ್ನು ವೇದಾಂತ ಆಧಾರಿತವೆಂದು ಪರಿಗಣಿಸಲಾಗಿದೆ. ಸಂತ ತುಕಾರಾಂ ಮಹಾರಾಜರು ಮಹಾರಾಷ್ಟ್ರದಲ್ಲಿ ಜನಿಸಿದ ಶ್ರೇಷ್ಠ ಸಂತ ಕವಿಗಳಲ್ಲಿ ಒಬ್ಬರು. ಅವರು ಭಾರತ ಮತ್ತು ವಿದೇಶಗಳಲ್ಲಿ ಇನ್ನೂ ಜನಪ್ರಿಯವಾಗಿರಲು ಅನೇಕ ಅಭಂಗಗಳನ್ನು ಬರೆದಿದ್ದಾರೆ, ಅಂದರೆ ಭಕ್ತಿ ಕವನಗಳನ್ನು ಬರೆದಿದ್ದಾರೆ. ಅವರು ಶಿವಾಜಿ ಮಹಾರಾಜ್ ಮತ್ತು ರಾಮದಾಸ್ ಸ್ವಾಮಿಗಳ ಸಮಕಾಲೀನರಾಗಿದ್ದರು. ಅನೇಕ ಮರಾಠಿ ಜನರು ಅವರನ್ನು ಶಿವಾಜಿ ಮಹಾರಾಜರ ಆಧ್ಯಾತ್ಮಿಕ ಗುರು ಎಂದು ಗೌರವಿಸುತ್ತಾರೆ. ಅವರು ವಿಠ್ಠಲನ ಪರಮ ಭಕ್ತರಾಗಿದ್ದರು. ಹಬ್ಬಗಳು ಅಂದರೆ ಪಾಂಡುರಂಗನ ಮೇಲಿನ ಭಕ್ತಿಯಿಂದಾಗಿ ಅವರು ಜನರ ಹೃದಯದಲ್ಲಿ ಅಪಾರ ಗೌರವವನ್ನು ಗಳಿಸಿದರು. ವಾರಕರಿಗಳು ಅವರನ್ನು ವಿಷ್ಣುವಿನ ಅವತಾರ ಎಂದು ನಂಬುತ್ತಾರೆ ಮತ್ತು ಅವರನ್ನು ಪೂಜಿಸುತ್ತಾರೆ. ತುಕಾರಾಂ ಬೀಚ್. ಸಂತ ತುಕಾರಾಂ ಮಹಾರಾಜರು ವೈಕುಂಠಕ್ಕೆ ಹೋದ ದಿನವನ್ನು ತುಕಾರಾಂ ಬೀಚ್ ಎಂದು ಕರೆಯಲಾಗುತ್ತದೆ. ಇದನ್ನು ಫಾಲ್ಗುಣ ಮಾಸದ ಕೃಷ್ಣ ಪಕ್ಷದ ಎರಡನೇ ದಿನದಂದು ಆಚರಿಸಲಾಗುತ್ತದೆ. ಸಾವಿರಾರು ಭಕ್ತರು ಟುಕೋಬಾದ ಜನ್ಮಸ್ಥಳವಾದ ದೇಹುಗೆ ಭೇಟಿ ನೀಡುತ್ತಾರೆ ಮತ್ತು ದೇವಾಲಯದಲ್ಲಿ ಪ್ರಾರ್ಥನೆ ಸಲ್ಲಿಸುತ್ತಾರೆ. ಸಂತ ತುಕಾರಾಂ ಮಹಾರಾಜರ ಮರಣ, ಅವರ ಸಾವು ವಿವಾದಾತ್ಮಕ ವಿಷಯ ಆಗಿದೆ. ವಾರಕರಿ ಪಂಥದ ಹೆಚ್ಚಿನ ಅನುಯಾಯಿಗಳು ಭಗವಾನ್ ವಿಷ್ಣುವು ಅವನಿಗಾಗಿ ವಿಮಾನವನ್ನು ಕಳುಹಿಸಿದನು ಮತ್ತು ಅವನನ್ನು ವೈಕುಂಠಕ್ಕೆ ಕರೆದೊಯ್ದನು ಎಂದು ನಂಬುತ್ತಾರೆ. ಆದರೆ ಕೆಲವು ವಿದ್ವಾಂಸರು ಅವರು ಆ ಸಮಯದಲ್ಲಿ ಪ್ರಬಲ ವ್ಯಕ್ತಿಗಳನ್ನು ಕಟುವಾದ ಪದಗಳಲ್ಲಿ ಟೀಕಿಸಿದ್ದರಿಂದ ಅವರನ್ನು ಕೊಲೆ ಮಾಡಲಾಗಿದೆ ಎಂದು ನಂಬುತ್ತಾರೆ. ಸಂತ ತುಕಾರಾಂ ಅವರ ಹಿರಿಯ ಮಗ ನಾರಾಯಣ ಬಾಬಾ 1723ರಲ್ಲಿ ತನ್ನ ತಂದೆಯ ನೆನಪಿಗಾಗಿ ಪುಣೆ ಬಳಿಯ ದೇಹು ಎಂಬಲ್ಲಿ ಇಂದ್ರಾಣಿ ನದಿಯ ದಡದಲ್ಲಿ ದೇವಾಲಯವನ್ನು ನಿರ್ಮಿಸಿದರು. ದೇವಾಲಯದ ಗೋಡೆಯ ಮೇಲೆ ಅನೇಕ ಅಭಂಗಗಳನ್ನು ಕೆತ್ತಲಾಗಿದೆ.